ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋದು ಗದಗ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯ ಬಗ್ಗೆ. ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಆರ್ಥಿಕ, ಧಾರ್ಮಿಕ ಮತ್ತು ರಾಜಕೀಯ ಕೇಂದ್ರವಾಗಿದ್ದ ಲಕ್ಕುಂಡಿ ಬಗ್ಗೆ. ಇತಿಹಾಸದಲ್ಲಿ ಇದೊಂದು ಮಹಾನಗರ, ಇವತ್ತು ಇದೊಂದು ಹಳ್ಳಿ. ಆದರೆ ಕಳೆದ ಎಂಟು ದಿನಗಳಲ್ಲಿ ಲಕ್ಕುಂಡಿ ಮತ್ತೆ ರಾಜ್ಯ ಮಟ್ಟದಲ್ಲಿ ಹಾಟ್ ಟಾಪಿಕ್ ಆಗಿದೆ. ಯಾಕೆ? ಇವತ್ತಿನ ವಿಡಿಯೋದಲ್ಲಿ ಲಕ್ಕುಂಡಿಯ ಇತಿಹಾಸ ಮತ್ತು ಜನವರಿ ಹದಿನೈದರಿಂದ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರರೊಳಗೆ ನಡೆದ ಸಂಚಲನಕಾರಿ ಸುದ್ದಿಗಳ ಬಗ್ಗೆ ಎಲ್ಲವನ್ನು ನೋಡೋಣ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನೀವೆಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ನ್ಯೂಸ್ ಚಾನಲ್ಗಳಲ್ಲಿ ಕೇಳೇ ಇರ್ತೀರಾ ಈ ಗ್ರಾಮದ ಹೆಸರು. ಲಕ್ಕುಂಡಿ ಅನ್ನೋದು ಶಾಸನಗಳಲ್ಲಿ ಲಕ್ಕಿಗುಂಡಿ ಅಂತ ಕರೆಯಲ್ಪಟ್ಟ ಒಂದು ಊರು. ಹತ್ತನೇ ಶತಮಾನಕ್ಕೆ ಇದು ದಕ್ಷಿಣ ಭಾರತದ ಪ್ರಮುಖ ವಾಣಿಜ್ಯ ಕೇಂದ್ರ ಆಗಿತ್ತು. ಇಲ್ಲೇ ನಾಣ್ಯ ಮುದ್ರಿಸುವ ಟಂಕಸಾಲೆ ಕೂಡ ಇತ್ತು. ಚಿನ್ನದ ನಾಣ್ಯಗಳನ್ನು ಪೋನ್ಗದಾಣ್ಯ ಅಂತ ಕರೀತಿದ್ರು. ಕನ್ನಡ ಮತ್ತು ಸಂಸ್ಕೃತ ಶಾಸನಗಳು ಲಕ್ಕುಂಡಿಯ ಶ್ರೀಮಂತ ಇತಿಹಾಸಕ್ಕೆ ಒಂದು ಸಾಕ್ಷಿ. ಇತ್ತೀಚೆಗೆ ನೀವು ಕೇಳೇ ಇರ್ತೀರ, ಈ ಲಕ್ಕುಂಡಿಯಲ್ಲಿ ಒಂದು ಬಡ ಕುಟುಂಬದ ಹುಡುಗನಿಗೆ ಮನೆಯ ಪಾಯ ಅಗಿಬೇಕಾದ್ರೆ ಒಂದು ನಿಧಿ ಸಿಕ್ಕಿರುತ್ತೆ. ಅದಾದ ಮೇಲೆ ಆ ನಿಧಿಯನ್ನು ಆ ಹುಡುಗ ಸರ್ಕಾರಕ್ಕೆ ಕೂಡ ಹಸ್ತಾಂತರವನ್ನು ಮಾಡಿರ್ತಾನೆ. ಈ ಘಟನೆಯಾದ ನಂತರ ಲಕ್ಕುಂಡಿ ಹೆಸರು ತುಂಬ ಸದ್ದು ಮಾಡ್ತಾ ಇರೋದು. ಹಾಗಿದ್ರೆ ಈ ಲಕ್ಕುಂಡಿಯಲ್ಲಿ ನಿಧಿ ಹೇಗೆ ಬಂತು? ಇದು ಈ ವಿಷಯನ ತಿಳ್ಕೊಬೇಕಾದ್ರೆ ನಾವು ಈ ಗ್ರಾಮದ ಇತಿಹಾಸ ನೋಡಲೇಬೇಕು. ಸ್ನೇಹಿತರೆ, ದೇವಾಲಯಗಳ ಸುವರ್ಣಯುಗ ಅಂತಲೇ ಕರೆಸ್ಕೊಳ್ಳೋ ಹನ್ನೆರಡನೇ ಶತಮಾನದಲ್ಲಿ ಲಕ್ಕುಂಡಿ ಹಿಂದೂ ಮತ್ತು ಜೈನ ಧರ್ಮಗಳ ಪ್ರಮುಖ ಕೇಂದ್ರ ಆಗಿತ್ತು. ಇಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ದೇವಾಲಯಗಳು, ನೂರ ಒಂದು ಮೆಟ್ಟಿಲು ಹೊಂದಿರುವಂಥ ಬಾವಿಗಳು, ಕೆರೆಗಳು, ಸಾರ್ವಜನಿಕ ಕಟ್ಟಡಗಳು ಕೂಡ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಹೊಂದಿದ್ದವು. ಇಲ್ಲಿ ಇವತ್ತಿಗೂ ಕಲ್ಯಾಣಿ ಚಾಲುಕ್ಯರ ವೇಸರ ಶೈಲಿಯ ಶಿಲ್ಪಕಲೆ ಇಲ್ಲಿ ಇವತ್ತಿಗೂ ಜೀವಂತವಾಗಿದೆ ಸ್ನೇಹಿತರೆ. ಇದು ಹೊಯ್ಸಳರ ರಾಜಧಾನಿ ಕೂಡ ಆಗಿತ್ತು. ಸಾವಿರದ ನೂರ ತೊಂಬತ್ತೆರಡರಲ್ಲಿ ಹೊಯ್ಸಳ ರಾಜ ಎರಡನೇ ಬಲ್ಲಾಳ ಲಕ್ಕುಂಡಿಯನ್ನು ತನ್ನ ರಾಜಧಾನಿಗಳಲ್ಲಿ ಒಂದಾಗಿ ಮಾಡಿಕೊಂಡಿದ್ದ. ಅಂದರೆ ಇದು ಸಾಮಾನ್ಯ ಊರಲ್ಲ, ಸಾಮ್ರಾಜ್ಯದ ಕೇಂದ್ರ. ಈ ಲಕ್ಕುಂಡಿ ಸಾಮ್ರಾಜ್ಯ ಪತನ ಆಗಿದ್ದು ಯಾವಾಗ ಅಂತ ನೋಡೋದಾದರೆ, ಹದಿನಾಲ್ಕನೇ ಶತಮಾನದಲ್ಲಿ ಉತ್ತರದಿಂದ ಬಂದಂಥ ಇಸ್ಲಾಮಿಕ್ ಸುಲ್ತಾನ ಈ ಲಕ್ಕುಂಡಿಯ ಮೇಲೆ ದಾಳಿ ಮಾಡ್ತಾನೆ. ಇದಾದ ನಂತರ ಲಕ್ಕುಂಡಿಯ ಒಂದು ಸಾಮ್ರಾಜ್ಯ ಪತನ ಆಗುತ್ತೆ. ಅದಾದಮೇಲೆ ಹೊಸ ದೇವಾಲಯಗಳು, ಶಾಸನಗಳು, ಸಾರ್ವಜನಿಕ ಅಭಿವೃದ್ಧಿ ಎಲ್ಲವೂ ನಿಂತು ಹೋಗುತ್ತೆ. ಈ ಮಹಾನಗರ ನಿಧಾನವಾಗಿ ಹಳ್ಳಿಯಾಗಿ ಬದಲಾಗುತ್ತೆ ಸ್ನೇಹಿತರೆ. ಇತ್ತೀಚಿನ ಎಂಟು ದಿನಗಳಲ್ಲಿ ಈ ಲಕ್ಕುಂಡಿ ಮತ್ತೆ ಸುದ್ದಿಯಲ್ಲಿರೋದು. ಸ್ನೇಹಿತರೆ, ನಾನು ಆವಾಗಲೇ ಹೇಳಿದಾಗೆ ಒಂದು ಬಡ ಕುಟುಂಬದ ಹುಡುಗ ಮನೆಯ ಪಾಯ ತೆಗಿಬೇಕಾದ್ರೆ ಏನು ನಿಧಿ ಅನ್ನೋದು ಸಿಕ್ಕಿರುತ್ತೆ. ಇದಾದ ನಂತರ ಅಲ್ಲಿ ಸರ್ಕಾರ ಒಂದು ಕ್ರಮವನ್ನು ಕೈಗೊಂಡು ಇಲ್ಲಿ ಉತ್ ಉತ್ಖನನ ಪ್ರಾರಂಭ ಮಾಡುತ್ತೆ. ಜನವರಿ ಹದಿನಾರನೇ ತಾರೀಕು ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಪುರಾತತ್ವ ಇಲಾಖೆ ಒಟ್ಟಿಗೆ ಸೇರಿ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಅಧಿಕೃತ ಉತ್ಖನನ ಆರಂಭಿಸಿದ್ದಾರೆ. ಉತ್ಖನನದ ವೇಳೆ ಒಂದು ಸಾವಿರ ವರ್ಷ ಹಳೆಯ ಅರ್ಧನಾರೀಶ್ವರ ದೇವಾಲಯವೊಂದು ಮಠದೊಳಗೆ ಪತ್ತೆಯಾಗುತ್ತೆ ಸ್ನೇಹಿತರೆ. ಇದರ ಜೊತೆಗೆ ಶಿವಲಿಂಗದ ಪೀಠ, ಪ್ರಾಚೀನ ಕಲ್ಲಿನ ಆಯುಧಗಳು, ಹಸಿರು ಕಲ್ಲಿನಲ್ಲಿ ಕೆತ್ತಿದ ಅಪರೂಪದ ನಾಗರ ಮೂರ್ತಿ, ಚಿನ್ನದ ನಾಣ್ಯಗಳು ಹಾಗೂ ಬಿಲ್ಲೆಗಳು ದೊರಕಿರುವಂಥದ್ದು. ಈ ಪತ್ತೆಗಳು ಲಕ್ಕುಂಡಿಯ ಪುರಾತನ ಶ್ರೀಮಂತಿಕೆಯನ್ನು ಮತ್ತೊಮ್ಮೆ ನೆನಪು ಮಾಡುತ್ತೆ. ಯಾವಾಗ ಸರ್ಕಾರ ಇಲ್ಲಿ ಉತ್ಖನನ ಕಾರ್ಯ ಪ್ರಾರಂಭ ಮಾಡುತ್ತೋ ಆವಾಗಿನಿಂದ ಇಲ್ಲಿ ಭೂಮಿಯ ಬೆಲೆ ಕೂಡ ಏರಿಕೆಯಾಗಿರುವಂಥದ್ದು. ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಜಮೀನುಗಳಿಗೆ ಎಕರೆಗೆ ಐವತ್ತು ಲಕ್ಷದವರೆಗೂ ಅಧಿಕ ಬೇಡಿಕೆ ಇದೆ ಸ್ನೇಹಿತರೆ. ಒಂದೇ ವಾರದಲ್ಲಿ ಲಕ್ಕುಂಡಿ ರಿಯಲ್ ಎಸ್ಟೇಟ್ನ ಒಂದು ಹಾಸ್ ಹಾಟ್ಸ್ಪಾಟ್ ಆಗಿದೆ ಅಂತ ಕೂಡ ಹೇಳ್ಬೋದು. ಇದೇ ಸಮಯದಲ್ಲಿ ಸರ್ಕಾರದ ಒಂದು ದೊಡ್ಡ ಘೋಷಣೆ ಕೂಡ ಆಗಿರುವಂಥದ್ದು. ಸಚಿವ ಎಚ್ ಕೆ ಪಾಟೀಲ್ ಅವರು ಲಕ್ಕುಂಡಿಯನ್ನು ಲಕ್ಕುಂಡಿಯ ಇನ್ನೂ ಎಂಟು ತಾಣಗಳನ್ನು ಸಂರಕ್ಷಿತ ಸ್ಮಾರಕಗಳಾಗಿ ಘೋಷಿಸಿದ್ದಾರೆ ಹಾಗೂ ಲಕ್ಕುಂಡಿ ಅಭಿವೃದ್ಧಿಗೆ ಹತ್ತು ಕೋಟಿ ರೂಪಾಯಿಯನ್ನು ಕೂಡ ಅನುದಾನವಾಗಿ ನೀಡಿದ್ದಾರೆ ಸ್ನೇಹಿತರೆ. ಬಯಲು ವಸ್ತು ಸಂಗ್ರಹಾಲಯಕ್ಕೆ ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಅನುದಾನವಾಗಿ ನೀಡಿದ್ದಾರೆ. ಸರ್ಕಾರ ಇನ್ನೊಂದು ವಿಷಯವನ್ನು ಕೂಡ ಬಹಿರಂಗಪಡಿಸಿರುವಂಥದ್ದು, ಇಲ್ಲಿ ಏನಾದರೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿಧಿ ಏನಾದರೂ ಪತ್ತೆಯಾದರೆ ಆ ಗ್ರಾಮವನ್ನು ಸ್ಥಳಾಂತರ ಮಾಡುವ ಕೂಡ ಒಂದು ಮಾಡುವ ಒಂದು ಅವಕಾಶ ಕೂಡ ಇದೆ ಸ್ನೇಹಿತರೆ. ಇದರಿಂದಾಗಿ ಜನಗಳು ಒಂದು ರೀತಿಯಲ್ಲಿ ಕಂಗಾಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಕಾಲದಲ್ಲಿ ಮಹಾನಗರವಾಗಿದ್ದ ಲಕ್ಕುಂಡಿ ಇವತ್ತು ಮತ್ತೆ ಜಗತ್ತಿನ ಗಮನ ಸೆಳೀತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಶ್ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.